ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ AS vloggers. Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಚೆನ್ನಾಗಿರೋ ಒಂದು ಪ್ಲೇಸಿಗೆ ಕರ್ಕೊ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎಡ್ಮುರಿ ಬಲಮುರಿ ಪ್ಲೇಸ್ಗೆ ಕರ್ಕೊ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಿರುತ್ತೆ ಅಂತ. ಇಲ್ವಾಲ್ದಿಂದ 11ರಿಂದ 12 ಕಿಲೋಮೀಟ್ರ್ ಆಗ್ಬೋದು. ನೀವೇನಾದರೂ ನೋಡಿದರೆ ಕಮೆಂಟ್ ಮಾಡಿ friends.
A few moments later.
Friends, ನಾವು ಹೋಗ್ತಾ ಇರೋದು KRS back ವಾಟರಿಂದ. ನೀವು ನೋಡ್ತಾ ಇರ್ಬೋದು. ಬನ್ನಿ, ಇನ್ನು ಮುಂದೆ ಹೋಗಬೇಕು.
5 minutes later.
Friends, ಇವಾಗ ತಾನೇ ಜಸ್ಟು ರೀಚ್ ಆಗಿದ್ದೀವಿ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಎಡ್ಮುರಿ. ಇದಕ್ಕಿಂತ ಇನ್ನು ಮುಂದೆ ಹೋದರೆ ಬಲ್ಮುರಿ ಸಿಗುತ್ತೆ. ಬನ್ನಿ ನೋಡೋಣ ಎಡ್ಮುರಿ ಹೇಗಿದೆ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ ಪ್ಲೇಸು. ಬನ್ನಿ, ಹಾಗೆ ಇನ್ನೊಂದು ಸ್ವಲ್ಪ ಮುಂದೆ ಹೋಗೋಣ ಅಂತೆ. ನೀವು ನೋಡ್ತಾ ಇರ್ಬೋದು, ಇನ್ನು ಮುಂದೆ ಹೋಗ್ತಾ ಇದ್ದೀವಿ. ನೀವು ವಿಸಿಟ್ ಮಾಡಿ ಫ್ರೆಂಡ್ಸ್, ಯಾವಾಗಾದರೂ ಬಂದಾಗ. ತುಂಬ ಚೆನ್ನಾಗಿದೆ ಒಂದು ಪ್ಲೇಸು. ನೀವು ನೋಡ್ತಾ ಇದ್ದೀರಾ, ಇನ್ನೂ ನೀರು ತುಂಬಿಕೊಳ್ಳುತ್ತೆ, ಆದರೆ ಜಾಸ್ತಿ ಬಿಟ್ಟಿಲ್ಲ ನೀರನ್ನ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನೀವೇನು ನೋಡ್ತಾ ಇದ್ದೀರಾ, ಈ ನೀರೆಲ್ಲ ಇಲ್ಲಿ ತುಂಬಿ ನೆಕ್ಸ್ಟು ಬಲ್ಮುರಿಗೆ ಹೋಗುತ್ತೆ ಈ ರೂಟ್ ಮುಖಾಂತರ. ನೀವು ನೋಡ್ತಾ ಇರ್ಬೋದು ನೋಡಿ, ಎಲ್ಲ ಫುಲ್ಲು ಸೆತ್ತೆ ಎಲ್ಲ ಬೆಳ್ಕೊಂಡಿದೆ. ಫ್ರೆಂಡ್ಸ್, ನೀವು ಬಂದು ವಿಸಿಟ್ ಮಾಡಿದಾಗ ಇಲ್ಲೆಲ್ಲ ಹುಷಾರಾಗಿರಬೇಕು, ಯಾಕಂದರೆ ಅಲ್ಲೆಲ್ಲ ಪಾಚಿ ಎಲ್ಲ ಬೆಳ್ಕೊಂಡಿದೆ, ಅದಕ್ಕೆ ಹೋಗೋಕ್ಕಾಗಲಿಲ್ಲ ಅಲ್ಲಿಗೆ. ಫ್ರೆಂಡ್ಸ್, ಎಡ್ಮುರಿ ತುಂಬ ಚಿಕ್ಕದು ಸ್ವಲ್ಪ. ಇವಾಗ ಬಲ್ಮುರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡೋಣ ಮುಂದೆ ಹೇಗಿರುತ್ತೆ ಅಂತ. ಫ್ರೆಂಡ್ಸ್, ಎಡ್ಮುರಿಯಿಂದ ಬಲ್ಮುರಿಗೆ 1 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ನೀವು ನೋಡ್ತಾ ಇರ್ಬೋದು, ಹಿಂಗೆ ಸ್ಟ್ರೈಟ್ ಹೋಗಬೇಕು. ಬನ್ನಿ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದೇ ಬಲ್ಮುರಿ. ಇಲ್ಲಿ ಶಿವನ ದೇವಸ್ಥಾನ ಇದೆ, ಒಳಗಡೆ ಹೋಗ್ಬೋದು. ನಾವು ಹೋಗ್ತಾ ಇಲ್ಲ ಅಷ್ಟೇ, ಸ್ವಲ್ಪ ಟೈಮ್ ಆಗುತ್ತೆ ಅಂತ. ಬನ್ನಿ ಇನ್ನು ಮುಂದೆ ನೋಡೋಣ. ಫ್ರೆಂಡ್ಸ್ ನೋಡಿ, ಫಿಶ್ ಎಲ್ಲ ಇಟ್ಟಿದ್ದಾರೆ. ನೀವು ಬಂದಾಗ ವಿಸಿಟ್ ಮಾಡಿದಾಗ ತಿನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ಕಡೆನೂ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಹೇಗಿದೆ.
A few moments later.
ಸೊ ನೋಡೋದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.